ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ಸಡನ್ನಾಗಿ ಫೋರ್ತ್ ಬ್ಲಾಕ್ ಹೋಗೋ, ಅಂದರೆ Jayanagar fourth block ಹೋಗೋ ಅಂತ ಪ್ಲ್ಯಾನ್ ಬಂತು. ಸೊ ಹೋಗೋಣ ಅಂತ ಸಿಂಪಲಾಗಿ ರೆಡಿಯಾಗಿ ನಿಂತಿದ್ದೀವಿ. So welcome to Sukee YouTube channel. Okay, ಇವಾಗ ನಮ್ಮ ಅಕ್ಕಗೆ ಇವತ್ತು ವೀಕ್ ಆಫ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಪಾಪುಗೂ ಬಟ್ಟೆ ಬೇಕಿತ್ತು, ಅವ್ರಿಗೂ ಸ್ವಲ್ಪ ಬಟ್ಟೆ ಬೇಕಿತ್ತಂತೆ. ಹಾಗಾಗಿ ಹೊರಗಡೆ ಹೋಗಿನೂ ತುಂಬ ದಿನ ಆಗಿತ್ತಲ್ಲ, ಹಾಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಹೋಗೋಣ. ಬಜೆಟ್ ಆ್ಯಕ್ಚುಲಿ ಇಬ್ಬರ ಹತ್ರನೂ ಇಲ್ಲ, ನಂದೆಲ್ಲ ಹಾಸ್ಪಿಟಲ್ಗಾಗೋಯ್ತು, ಅವಳಿಗಿನ್ನೂ ಸ್ಯಾಲ್ರಿ ಬಂದಿಲ್ಲ. ಹಾಗಾಗಿ ಇರೋ ಬರೋದ್ರಲ್ಲಿ ಸ್ವಲ್ಪ ಏನೇನು ಅರ್ಜೆಂಟ್ ಇದೆ ಅದು ಮಾತ್ರ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಆಟೋ ಬುಕ್ ಮಾಡಿದ್ವಿ, ಬಂತು ಅನಿಸುತ್ತೆ. So let's get go, bye. ತುಂಬ ಚಳಿ ಇದೆ ವೆದರು, ಹಾಗಾಗಿ ಪಾಪುಗೆ ಟೋಪಿ ಹಾಕ್ಬಿಟ್ಟಿದ್ದೀನಿ. ಮಂಕಿ ಕ್ಯಾಪ್ ನಾರ್ಮಲ್ ಹಾಕಿದೆ, ಕಿತ್ತು ಕಿತ್ತು ಬಿಸಾಕ್ತಿದ್ದ, ಅದಕ್ಕೆ ಮಂಕಿ ಕ್ಯಾಪ್ ಹಾಕ್ಬಿಟ್ಟಿದ್ದೀನಿ.
ನಮ್ಮ ಅಕ್ಕಗಂತೂ ಪಾಪದ ಕಾಲು ಅಂದರೆ ತುಂಬಾ ಇಷ್ಟ. ಅವಳಿಗೆ ಯಾವಾಗಲೂ ಮುದ್ದು ಮಾಡ್ತಾ ಇರ್ತಾಳೆ, ಮುತ್ತು ಕೊಡ್ತಾ ಇರ್ತಾಳೆ. ಅವನ ಕಾಲು ನೋವಿಲ್ಲ ಅಂದರೂ ಒತ್ತುತ್ತಾನೆ ಇರ್ತಾಳೆ. ಸೊ ಅಷ್ಟು ಇಷ್ಟಪಡ್ತಾಳೆ ಅವಳ ಕಾಲು ಅಂದರೆ. ನಮ್ಮ ಅಮ್ಮನ ಥರ ಇದೆ ಅವನ ಕಾಲುಗಳು ಅಂತ ನನಗೂ ತುಂಬ ಇಷ್ಟ. ಇವಾಗ ಫೋರ್ತ್ ಬ್ಲಾಕ್ ರೀಚ್ ಆಗಿ ಹೋಮ್ ಕಲೆಕ್ಷನ್ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಫೋರ್ತ್ ಬ್ಲಾಕ್ ಬಂದಾಗೆಲ್ಲ ಇಲ್ಲಿಗೆ ಒಂದ್ಸಲಿ ವಿಸಿಟ್ ಮಾಡ್ತೀವಿ. ಯಾಕೆಂದರೆ ಈ ಟ್ರೆಂಡ್ಸು ಅದರಲ್ಲಿರೋ ಹೈ ರೇಟ್ ಬಟ್ಟೆಗಳೆಲ್ಲ ಇಲ್ಲಿ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗುತ್ತೆ. ಸೊ ಹಾಗಾಗಿ ಅಂದರೆ ಇದು ಲಕ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಫ್ರೀ ಇದ್ದು ಚೆನ್ನಾಗಿ ಹುಡುಕಬೇಕು. ಸೊ ಆವಾಗ ನಮಗೆ ಕಮ್ಮಿ ರೇಟ್ಗೆ ಚೆನ್ನಾಗಿರೋ ಬಟ್ಟೆ ಸಿಗುತ್ತಿಲ್ಲಿ. ಸೊ ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಹೋಗೋಣ, ನೋಡೋಣ ಸಿಗುತ್ತಾ ಅಂತ ಬಂದಿದ್ದೀವಿ.
ಹಾಯ್ ಏನು ಹ್ಞೂ ಮೊದಲು ಟೋಪಿ ಕಿತ್ತಾಕ್ಬೇಕು, ಒಂದು ಟೋಪಿ ಕಿತ್ತಾಕ್ಬೇಕು ಅಲ್ಲಮ್ಮ ಬಂಗಾರ. ವಾವ್, ಆದದ್ದು ಕ್ಯೂಟ್ ಬೇಬಿ. ಫಸ್ಟ್ ಪಾಪಕ್ಕೆ ಸಾಕ್ಸ್ ಇಲ್ಲ ಸ್ಲಿಪ್ಪರ್ ತೊಗೊಂಡು ಹಾಕ್ಕೋಬೇಕು, ನಾದ್ಮೇಲೆ ನೋಡೋಣ. ಸೊ ಚಳಿ ಇತ್ತಲ್ಲ, ಹಾಗಾಗಿ ಪುಲೋವರ್ ವೇರ್ ಮಾಡ್ಕೊಂಡು ಬಂದಿದ್ದೀನಿ.
ಇದಂತೂ ಬರೀ ಒನ್ ಟ್ವೆಂಟಿ ನೈನ್ ರುಪೀಸ್ ಇತ್ತು ಟಾಪು. ನಮ್ಮ ಅಕ್ಕನಿಗಂತೂ ಸಖತ್ ಇಷ್ಟ ಆಗೋಯ್ತು. ಬ್ಯಾಕ್ ಡಿಸೈನ್ ನೋಡೇ ಅವಳಿಗೆ ಇಷ್ಟ ಆಗೋಯ್ತು. ಬಟ್ ನನಗೂ ಇಷ್ಟ ಆಗಿತ್ತು, ಆದರೆ ನನಗೆ ಈ ಟಾಪ್ ಅದಕ್ಕಿಂತ ಜಾಸ್ತಿ ಇಷ್ಟ ಆಗಿತ್ತು. ಯಾಕೆಂದರೆ ನಾನು ಜಾಸ್ತಿ ಎಲ್ಲೂ ಹೊರಗಡೆ ಹೋಗಲ್ಲ, ಹಾಗಾಗಿ ಇದನ್ನು ಮಲ್ಟಿಪರ್ಪಸಾಗಿ ಯೂಸ್ ಮಾಡ್ಕೋಬೋದು ಅಂತ ನಾನು ಈ ಟಾಪ್ನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡೆ. ಇವಾಗ ಪಾಪುಗೆ ಗಾಗಲ್ಸ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಅದು ಕಿವಿಗೆ ಹಾಕ್ಬೇಕಾದ್ರೆ ಅಂತೂ ಒಂದು ಕಚ್ಗುಳಿ ಆಗ್ತಿತ್ತು ಅನಿಸುತ್ತೆ, ತುಂಬಾ ನಗ್ತಾ ಇದ್ದ.
ಸೊ ಒಂದು ಮೂರು ನಾಲ್ಕು ಟ್ರೈ ಮಾಡಿದ್ವಿ. ಅಲ್ಲಿ ತುಂಬ ಥರ ಡಿಸೈನ್ಸ್ ಇತ್ತು, ಬಟ್ ಮೂರು ನಾಲ್ಕು ಥರ ಟ್ರೈ ಮಾಡಿದ್ವಿ. ನನಗಂತೂ ಮೂ ಎರಡು ಇಷ್ಟ ಆಗಿತ್ತು. ಬಟ್ ನಮ್ಮ ಅಕ್ಕ ಇವಾಗ ಒಂದು ತಗೋ ಸಾಕು, ಅವನೇನು ಇವಾಗ ಇನ್ನು ಯೂಸ್ ಮಾಡಲ್ವಲ್ಲ, ವೇಸ್ಟ್ ಆಗುತ್ತೆ, ಸ್ವಲ್ಪ ದೊಡ್ಡವನಾದರೆ ಒಂದು ತಗೋ ಅಂದ್ಲು. ಸೊ ಹಾಗಾಗಿ ಫಸ್ಟ್ ಒನ್ ಟ್ರೈ ಮಾಡಿದ್ವಲ್ಲ, ಅದೇ ಓಕೆ ಅನಿಸಿ ಅದನ್ನೇ ತೊಗೊಂಡು ಬಂದ್ವಿ. ಬಟ್ ಇಲ್ಲಿಗೆ ಬಂದು ನಾವು ಡಿಮಾರ್ಟ್ಗೆ ಹೋದ್ಮೇಲೆ ಅಲ್ಲೂ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಬಟ್ ಬರೀ ಫಿಫ್ಟಿ ರುಪೀಸ್ ಇತ್ತು. ಬೇಜಾರಾಯಿತು ಸ್ವಲ್ಪ. ಇವಾಗ ನಾವು ಊಟ ಮಾಡಿರಲಿಲ್ಲ ಅಂದ್ಬಿಟ್ಟು ಮಶ್ರೂಮ್ ಬಾತ್ ತಿನ್ನೋಣ ಅಂತ ನಾವು ಬಂದಿದ್ವಿ. ಪಾಪಗೆ ಮನೆಯಿಂದನೇ ಸ್ವಲ್ಪ ಫುಡ್ ಪ್ರಿಪೇರ್ ಮಾಡ್ಕೊಬಂದಿದ್ದೆ, ಅವನಿಗೂ ಅಲ್ಲೇ ಆಟಾಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೀನಿ.
ಪಚ ನಿದ್ದೆ ಬಂದ್ಬಿಟ್ಟಿದೆ, ಮಲ್ಕೋತಾನೆ ಇಲ್ಲ. ಗೂಬೆ ಮರಿ ಗೂಬೆ ಮರಿ ಗೂಬೆ ಮರಿ ಗೂಬೆ ಮರಿ ಗೂಬೆ ಮರಿ ಗೂಬೆ ಮರಿ. ಆಹಾ, ಹ್ಮ್ ಗ್ಯಾಪಲ್ಲಿ ಅವಳನ್ನು ಮುತ್ತು ಕೊಟ್ಕೊಬಿಟ್ಲು. ಇವಾಗೆಲ್ಲ ತಗೊಂಡ್ವಿ, ಹೋಗ್ತಾ ಇದೀವಿ. ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನಿದ್ದೆ ಬಂದ್ಬಿಟ್ಟಿದೆ, ಬಟ್ ಮಲ್ಕೋತಾ ಇಲ್ಲ ಇವನು. ನಮ್ಮಕ್ಕ ಆಟೋ ಬುಕ್ ಮಾಡ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾರೆ. ಮನೆಗೆ ಹೋದ್ಮೇಲೆ ನಾ ಆದ್ರೆ ತೋರಿಸ್ತೀನಿ ಏನೇನು ತಗೊಂಡಿದ್ದೀವಿ ಅಂತ. ನಾವೇನು ಅಷ್ಟೊಂದು ಪರ್ಚೇಸ್ ಮಾಡಿಲ್ಲ. ಪಾಪಗೊಂದು ನಾಲ್ಕು ಚಡ್ಡಿ ಆ ಥರದ್ದು ಈ ಥರದ್ದು ಒಂದು ಸ್ವಲ್ಪ ಐಟಮ್ಸ್ ತಗೊಬಂದಿದ್ದೀವಿ ಅಷ್ಟೇ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಓಕೆ. ಹಾಂ, ನನ್ನ ಮುದ್ದು ಮರಿ.
ಓಕೆ, ಇವಾಗ ಶಾಪಿಂಗೆಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಇಬ್ಬರು ಸಾವಿರ ಸಾವಿರ ರೂಪಾಯಿ ತೊಗೊಂಡೋಗಿದ್ವಿ. ಆಲ್ಮೋಸ್ಟ್ ಇಬ್ಬರದು ಕಮ್ಮಿ ಆಗಿದೆ. ಸಾವಿರ ರೂಪಾಯಿಗೆ ಅಲ್ಲಿವರೆಗೂ ಹೋಗ್ಬೇಕಿತ್ತ ಶಾಪ್ ಮಾಡೋಕ್ಕೆ ಅಂತ ಒಂದು ಕಡೆ ಅನ್ನಿಸ್ತು. ಸೊ ಇಲ್ಲಿ ಹೋಗ್ತಾ ಹೋಗ್ತಾ ಫೋರಮ್ ಅಲ್ಲಿ ಕಾಣಿಸ್ತು. ಸೊ ನಾವಿಲ್ಲಿ ಕೆಲಸ ಮಾಡ್ತಿದ್ವಿ, ಅದೆಲ್ಲ ನೆನ್ಪು ಮಾಡಿಕೊಂಡು ನಾನು ನಮ್ಮ ಅಕ್ಕ ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ. ಸೊ ಅದನ್ನೆಲ್ಲ ಸ್ವಲ್ಪ ಮೆಲುಕು ಹಾಕ್ಕೊಂಡು ಇಬ್ಬರು ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ನಿಜ ತುಂಬ ರಿಚ್ ಆಗಿದ್ವಿ ಅಲ್ಲಿ ಹೋಗ್ಬೇಕಾದ್ರೆ, ತುಂಬ ಸ್ಟ್ಯಾಂಡರ್ಡ್ ಆಗಿದ್ವಿ. ನಿಜ ಅಲ್ಲೂ ಒಂಥರ ಕೆಲಸ ಮಾಡಿದ್ದ ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ತುಂಬ ಕಡೆ ಕೆಲಸ ಮಾಡಿದ್ದೀವಿ, ಬಟ್ ಇಲ್ಲಿ ತುಂಬಾ ಪ್ರೊಫೆಷ್ನಲ್ ಆಗಿದ್ವಿ ಮತ್ತು ತುಂಬಾ ಒಂಥರ ಹೈಫೈ ಆಗಿ ನಮಗಿಷ್ಟ ಬಂದಿರೋ ಥರ, ನಮಗಿಷ್ಟ ಆಗಿರೋ ಥರ ಕೆಲಸ ಸಿಕ್ಕಿದ್ದು ಅಂದರೆ ಫೋರಮ್ ಮನೇಲಿ ಮಾತ್ರ. ನಿಜ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇಲ್ಲಿ ಮಾತ್ರ. ಸೊ ನೆಕ್ಸ್ಟ್ ಟೈಮ್ ಕೂಡ ಆದರೆ ಇಲ್ಲೇ ಕೆಲಸ ಹುಡ್ಕೋಕ್ಕೆ ಟ್ರೈ ಮಾಡಬೇಕು. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನಾನು ನಮ್ಮ ಯಜಮಾನ್ರು ಒಟ್ಟಿಗೆ ಕೆಲಸ ಮಾಡ್ತಿದ್ದಿದ್ದ ಜಾಗ ಬಂತು. ಅದನ್ನು ಅಷ್ಟೇ ತುಂಬಾ ಮಿಸ್ ಮಾಡ್ಕೋತೀನಿ ನಾನಂತೂ. ಯಾಕೆಂದರೆ ನಾನು ನಮ್ಮ ಯಜಮಾನ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಟ್ಟಿಗೆ ಇರ್ತಾಯಿದ್ವಿ, ಒಂದೇ ಕಡೆ ಕೆಲಸ, ಒಂದೇ ಮನೆಯಲ್ಲಿ. ನಿಜ ಅದೆಲ್ಲ ತುಂಬ ಖುಷಿ ಆಗ್ತಿತ್ತು. ಒಂದೊಂದು ಕಡೆ ಈ ಥರ ಆಪರ್ಚುನಿಟೀಸ್ ಇರಲ್ಲ, ಒಂದೇ ಮನೆಯವ್ರು ಒಂದೇ ಕಡೆ ಕೆಲಸ ಮಾಡೋ ಥರ. ಬಟ್ ಇಲ್ಲಿ ಡಿ ಎಮ್ಮು ಎಸ್ ಎಮ್ಮು ಸ್ಟಾಫ್ಗಳೆಲ್ಲ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿಸ್ತಿದ್ರು, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು ಗೊತ್ತಾ ನಮ್ಮನ್ನು. ಅದನ್ನೆಲ್ಲ ನೆನೆಸ್ಕೊಂಡು ನಮ್ಮ ಅಕ್ಕನ ಹತ್ರ ನಮ್ಮ ಮೆಮೊರೀಸ್ನೆಲ್ಲ ಶೇರ್ ಮಾಡಿಕೊಂಡು ಬಂದ್ವಿ. ನಾನಿಲ್ಲಿ ಫೋರಮ್ಮನಲ್ಲಿ ಕೆಲಸ ಸಿಕ್ತು ಅಂತ ಜಂಪ್ ಆದೆ. ಬಟ್ ನಮ್ಮ ಯಜಮಾನ್ರು ಅಲ್ಲೇ ಕಂಟಿನ್ಯೂ ಮಾಡಿದ್ರು. ಇವಾಗ ಬೇರೆ ಕೆಲಸ ಮಾಡ್ತಾಯಿದ್ದಾರೆ. ಹೀಗೆ ಇದನ್ನೆಲ್ಲ ನೆನೆಸ್ಕೊಂಡು ಮಾತಾಡಿಕೊಂಡು ಸೀದಾ ಮನೆ ಕಡೆ ಬಂದ್ವಿ.
ಯಾವಾಗಲೂ ನಾವು ತಿನ್ನೋದಕ್ಕೆ ಆಸೆ ಪಡ್ತಿದ್ದ. ಸೊ ಹಾಗಾಗಿ ಮನೇಲಿ ಬೆಂಡೆಕಾಯಿ ಇತ್ತು ಅಂದ್ಬಿಟ್ಟು ಅವನಿಗೆ ಅಂತಲೇ ತುಪ್ಪ ಹಾಕಿ ಸ್ವಲ್ಪ ಸ್ಪೆಷಲ್ಲಾಗಿ ಸ್ನ್ಯಾಕ್ಸ್ ಥರ ಮಾಡಿಕೊಟ್ಟಿದ್ದೀನಿ. ನೋಡೋಣ ಬನ್ನಿ ತಿಂತಾನೆ. ಕುಚುಮ ಕುಚು ಬಂಗಾರ, ಗುಡ್ ಬಾಯ್. ಹೇಗಿದೆ ಅಮ್ಮನಿಗೆ ಹೇಳ್ಬೇಕು ತಿಂದು. ಆ ನೀನು ಒಳ್ಳೆ ನೀನು ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟರೆ ಅಮ್ಮ ಮತ್ತೆ ಮತ್ತೆ ಮಾಡಿಕೊಡ್ತಾಳೆ, ಚೆಲ್ಕೊಬಾರ್ದಮ್ಮ. ಹಾಂ ಅಷ್ಟೇನಾ? ಓಕೆ, ಅಂತೂ ಇಂತೂ ಮುಗಿಸ್ಕೊಂಡು ಮನೆಗೆ ಬಂದು ಕೂತ್ಕೊಂಡ್ವಿ. ತುಂಬಾ ಸುಸ್ತಾಗೋಗಿದೆ. ಎಷ್ಟು ಆರೂವರೆ ಅಂದರೆ ಆರು ಗಂಟೆಗೆ ಬಂದ್ವಿ ನಾವು. ಮಧ್ಯದಲ್ಲಿ ಸುಸು ಬೇರೆ ಅರ್ಜೆಂಟಾಗೋಯ್ತು. ಸೊ ಆಟೋ ಹಿಡಿದ ತಕ್ಷಣ ಓಡಿ ಬಂದು ಸುಸು ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಏನೇನು ತಂದಿದ್ದೀವಿ ಅಂತ ತೋರ್ಸೋಣ ಅಂತ ಕೂತ್ಕೊಂಡಿದ್ದೀನಿ. ಅಷ್ಟರಲ್ಲಿ ಭರತ ಬಿಸಿ ಬಿಸಿ ಪಾಪ್ಕಾರ್ನ್ ಮಾಡ್ಕೊಂಬಂದು ಕೊಟ್ಟಿದ್ದಾನೆ. ಮಧ್ಯಾಹ್ನದಿಂದ ನೀರು ಕುಡಿದೀರಾ ಕುಡಿದೀರಾ ಡಿಹೈಡ್ರೇಟ್ ಆಗೋಗಿದೆ. ಸೊ ಅದು ಬೇರೆ ಅರ್ಧ ಸುಸ್ತಾಗೋಗಿದೆ. ಇವಾಗ ಏನೇನು ತಗೋ ಬಂದಿದ್ದೀವಿ ಅಂದರೆ
ಏನೋ
ಏನು ಸಾವಿರಾರು ರೂಪಾಯಿ ಏನೋ ನಾವು ಶಾಪಿಂಗ್ ಮಾಡಿ ಏನೂ ಇದು ಮಾಡಿಲ್ಲ.
ನಾವು
ಓಕೆ, ಇಷ್ಟೇ. ಈ ನೋಡಿ, ನಮ್ಗೆ ಬೇಕಾಗಿದ್ದಿದ್ದೇ ಬೇರೆ ಐಟಮ್ಸು, ಬಟ್ ನಾವು ತಂದಿರೋದೇ ಬೇರೆ ಐಟಮ್ಸು. ಅಲ್ಲಿಗೆಲ್ಲ ಹೋದರೆ ಇದೆ ಸುಮ್ಮನೆ ಮಾಮೂಲಿ ನಮಗೆ ಬೇಕಾಗಿರೋದಕ್ಕಿಂತ ಈ ಆಳು ಮುಳುಗೆ ಖರ್ಚು ಜಾಸ್ತಿ ಆಗೋಗುತ್ತೆ. ಸೊ ಏನೇನು ತಂದ್ವಿ ಅಂದರೆ first tex Texas mark tex ಏನು
Home collection.
Tex test mark ಅದೇ ಸ್ಟಾರ್ಟಿಂಗ್ ಹೋಗಿದ್ವಲ್ಲ ಓಮ್ ಕಲೆಕ್ಷನ್ಸು, ವೆಂಕಟೇಶ್ವರ ಗಾರ್ಮೆಂಟ್ಸು, ಅಲ್ಲಿ ನಂದು ಬೇರೆ ಸಪ್ರೇಟ್ ಬಿಲ್ಲು, ನಮ್ಮ ಅಕ್ಕಂದು ಬೇರೆ ಬಿಲ್ ಮಾಡಿಸ್ದೆ. ಯಾಕೆಂದರೆ ಅವರು ಪಾಪುಗಳಿಗೆ ಇನ್ನರ್ ವೇರ್ಸು ಮತ್ತು ಅವ್ರಿಗೆ ಸ್ವಲ್ಪ ಬೇಕಿತ್ತು ಅದು. ಅದಾದಮೇಲೆ ನಾನು ತೋರಿಸಿದ್ನಲ್ಲ ಮಾಮೂಲಿ ನಂದೊಂದು ಟಾಪು ಚೆನ್ನಾಗಿದೆ ಇದು. ಇದು ಅದು ಫಸ್ಟ್ ನೋಡಿದ್ದಂತೂ ನಮ್ಮ ಅಕ್ಕನಿಗೆ ತುಂಬಾ ಇಷ್ಟ ಆಗೋಗಿತ್ತು. ಬಟ್ ನಾನು ಔಟ್ಸೈಡ್ ಹೋಗೋದೇ ರೇರು, ಅದಕ್ಕೆ ಅದು ಯೂಸ್ ಆಗಲ್ಲ. ಇದು ಅಂದರೆ ಸ್ಕರ್ಟ್ ಮೇಲೆ ಯೂಸ್ ಮಾಡ್ಬೋದು, ಇಲ್ಲ ಜೀನ್ಸ್ ಮೇಲೂ ಯೂಸ್ ಮಾಡ್ಬೋದು, ಫಾರ್ಮಲ್ಸ್ ಮೇಲೆ ಯೂಸ್ ಮಾಡ್ಬೋದು, ಸ್ಯಾರೀಸ್ಗೂ ಬ್ಲೌಸ್ ಥರನೂ ಯೂಸ್ ಮಾಡ್ಬೋದು. ಸೊ ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ ಅಂತ ನಾನು ಇದನ್ನೇ ಪಿಕ್ ಮಾಡಿದೆ. ಮಾಮೂಲಿ ಪಾಪುಗೊಂದು ಮೂರು ಚಡ್ಡಿ ಸೆಲೆಕ್ಟ್ ಮಾಡಿದೆ. ಆ್ಯಕ್ಚುಲಿ ನನ್ನ ಪಾಪುಗೆ ಪ್ಯಾಂಟ್ಗಳು ಬೇಕು ಅಂತಲೇ ನಾನು ಫೋರ್ತ್ ಬ್ಲಾಕ್ ಬರ್ತೀನಿ ಅಂತ ಹೇಳಿದ್ದು. ಬಟ್ ನಂಗೆ ಒಂದೇ ಒಂದು ಪ್ಯಾಂಟ್ ಕೂಡ ಸಿಗಲಿಲ್ಲ ಅವನಿಗೆ. ಇದು ಅವ್ರದ್ದು, ಅಂದರೆ ಮಕ್ಳಿಗೆ ಚಡ್ಡಿ, ನಮ್ಮ ಅಕ್ಕನಿಗೊಂದು. ಇದು ನೋಡಿ ತುಂಬಾ ಚೆನ್ನಾಗಿದೆ, ಫಿಫ್ಟಿ ನೈನ್ ರುಪೀಸ್ ವರ್ತ್ ಅನಿಸ್ತು. ಹಾಗಾಗಿ ನಮ್ಮ ಅಕ್ಕ ಇದೊಂದು ತೊಗೊಂಡ್ಲು. ಇದು ಮಾಮೂಲಿ ಇನ್ನರ್ ವೇರ್ಸ್ ಮಕ್ಳಿಗೆ ಅವ್ರಿಗೆಲ್ಲ ತೊಗೊಂಡ್ರು. ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ, ಸೆವೆಂಟಿ ನೈನ್ ರುಪೀಸ್ ಅನ್ಸುತ್ತಿದು, ಇಲ್ಲ ಸಿಕ್ಸ್ಟಿ ನೈನ್ ರುಪೀಸ್. ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಬಿಡಕ್ಕೆ ಮನ್ಸು ಅಂದರೆ ಟೈಯಿಂಗ್ ಟೈಯಿಂಗ್ ಇಲ್ವಾ? ಅಯ್ಯೋ ಟೈಯಿಂಗ್ ಇಲ್ಲ, ಟೈಯಿಂಗ್ ಇದೆ ಅಂದ್ಕೊಂಡೆ, ಟೈಯಿಂಗ್ ಇಲ್ಲ. ತುಂಬ ಕ್ಯೂಟ್ ಆಗಿತ್ತು, ಹಾಗಾಗಿ ಇದೊಂದು ತೊಗೊಂಡೆ. ಅದಾದಮೇಲೆ ಎರಡು ಚಡ್ಡಿ, ಪುಟಾಣಿ ಚಡ್ಡಿಗಳು. ಯಾಕೆಂದರೆ ಅಂಬೆಗಾಲು ಇಡ್ತಾ ಇದ್ದಾನಲ್ಲ ಇವಾಗ, ಸೊ ಮಂಡಿಗೆ ಇದಾಗುತ್ತೆ ಅಂದ್ಬಿಟ್ಟು ಪ್ಯಾಂಟ್ ನೋಡೋಕೆ ಹೋದೆ, ಅದಂತೂ ಸಿಗಲೇ ಇಲ್ಲ. ಇದು ನಾರ್ಮಲ್ ವೇರ್ ನಮ್ಮ ಅಕ್ಕನಿಗೆ ಶಾರ್ಟ್ಸು ಅದು ಇದು ತೊಗೊಂಡಿದ್ದು. ಅದಾದಮೇಲೆ ಪಾಪಗೆ ಮತ್ತೆ ಚಡ್ಡಿಗಳು, ಯಾಕೆಂದರೆ ನಾನು ಅಲ್ಲಿಂದ ಬರ್ತಾ ಒಂದು ಎರಡು ದಿನ ಇರೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ತಂದಿದ್ದೆ ಬಟ್ಟೆ ಅಷ್ಟೇ. ಸೊ ಹಾಗಾಗಿ ಅವನು ಈ ಚಳಿಗೂ ಅದಕ್ಕೂ ಜಾಸ್ತಿ ಸುಸ್ಸು ಮಾಡ್ತಿದ್ದ, ಚಡ್ಡಿಗಳಿರಲಿಲ್ಲ. ಇದು ಆ್ಯಕ್ಚುಲಿ ತುಂಬ ಕ್ಯೂಟಾಗಿದೆ. ನಮ್ಮ ಅಕ್ಕನ ಮಕ್ಕಳನ್ನೆಲ್ಲ ಇದ್ರಲ್ಲಿ ನೋಡಿ ನೋಡಿ ನಂಗಂತೂ ತುಂಬ ಇಷ್ಟ ಆಗಿತ್ತು. ಸೊ ಹಾಗಾಗಿ ಪಾಪುಗೂ ಈ ಥರದೊಂದು ನಾಲ್ಕು ತೊಗೊಬಂದೆ. ಹಂಡ್ರೆಡ್ ರುಪೀಸ್ಗೆ ತ್ರೀ ಅಂದರು, ಹಂಡ್ರೆಡ್ ಹಂಡ್ರೆಡ್ ರುಪೀಸ್ಗೆ ಫೋರ್ ತೊಗೊಬಂದಿದ್ದೀನಿ. ಸೊ ಒಂದು ಫೋರ್ ಜೊತೆ ಇದು ಅಷ್ಟೇ, ಫೋರ್ ಪೇರ್ಗೆ ಹಂಡ್ರೆಡ್ ರುಪೀಸು. ಇದೊಂದು ಜೊತೆ ಸಾಕ್ಸ್ ತಂದೆ. ಇದಾದ್ಮೇಲೆ ಮಾಮೂಲಿ ಇದೆಲ್ಲ ಒಂದೆರಡು ಕ್ಲಿಪ್ಪು, ಒಂದೆರಡು ಟಿಕ್ ಟಾಕು, ಒಂದೆರಡು ಹೇರ್ ಬೆಲ್ಟ್ ತಂದಿದ್ದೀನಿ. ಇದು ಫಸ್ಟ್ ಟೈಮ್ ತೊಗೊಂಡಿದ್ದು ಗಾಗಲ್ಸು. ತುಂಬ ಕಡೆ ಹುಡುಕ್ತಿದ್ದೆ ಅವ್ನಿಗೆ ಬೇಕು ಬೇಕು ಅಂತ. ಇಷ್ಟು ದಿನ ಫೋಟೋಶೂಟಲ್ಲಿ ಯಾವುದಕ್ಕೂ ನೆಕ್ಸ್ಟು ಈ ಲೆವೆನ್ ಮಂತ್ ಇದೆ ನಾನು ಫೋಟೋಶೂಟ್ ಮಾಡಿದ್ರೆ ಈ ಥೀಮ್ ಇಟ್ಕೊಂಡು ಏನಾನ ಮಾಡಬೇಕು ಅವನಿಗೆ. ಹ್ಞೂ ಮೋಸ ಹೋದ್ವಿ ಅನ್ನಲ್ಲ ಇದರಲ್ಲೇ. ಇದು ಒಂದು ಕಡೆ ತೊಗೊಂಡ್ವಿ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಹೇಳಿದ್ರು, ನಾನು ಹದಿನೈದು ಹದಿನೈದು ಕೊಡ್ತೀನಿ ಅಂದರು ಒಪ್ಪಲಿಲ್ಲ. ತರ್ಟಿ ರುಪೀಸ್ ಮಾಡಿಬಿಟ್ಟಿದ್ದೆ, ಬಟ್ ಅವ್ರು ಒಪ್ದಿರ ಮತ್ತೆ ಅವ್ರಿಗೆ ಟೆನ್ ರುಪೀಸ್ ಮತ್ತೆ ಫೋನ್ಪೇ ಮಾಡಿ ಬಂದೆ. ಅದಾದಮೇಲೆ ಇವೆರಡು ಒಂದು ಕಡೆ ತೊಗೊಂಡ್ವಿ, ಅಲ್ಲಿ ನೋಡಿದ್ರೆ ಇದು ಟೆನ್ ಟೆನ್ ರುಪೀಸ್ ಅಂತ ಹೇಳಿದ್ರು. ಬೇಜಾರೇ ಆಗೋಯ್ತು ನಮಗೆ. ನಿಮ್ಗೆ ಅನ್ನಿಸ್ಬೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನು ಅಂತ, ಬಟ್ ಅದರಲ್ಲೇ ಅಲ್ವಾ ಇರೋದು. ಅವರು ಮೂವತ್ತು ರೂಪಾಯಿ ಹೇಳಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರೆ ನಮ್ಗೆ ಅದೊಂಥರ ಸಮಾಧಾನ. ಈ ಬಾರ್ಗಿಂಗ್ ಮಾಡೋದ್ರಲ್ಲಿ ಅವ್ರು ಒಪ್ಕೊಂಡ್ರೆ ಒಂಥರ ಖುಷಿ ಇರುತ್ತೆ ನಮಗೂ. ಬಟ್ ಇವಾಗ ಯಾರೂ ಅಷ್ಟು ಒಪ್ಪೋದೇ ಇಲ್ಲ ಅಂತಾರೆ, ಒಂಥರ ಮಾತಾಡ್ಬಿಡ್ತಾರೆ, ಅದಕ್ಕೆ ಬೇಜಾರು, ಬಾರ್ಗಿಂಗ್ ಮಾಡೋಕ್ಕೆ ಬೇಜಾರಾಗುತ್ತೆ.
ನಿಜ ಒಂದು ಜೀನ್ಸು ಅಷ್ಟೇ, ಒಂದ್ ಕಡೆ ನೋಡಿದ್ರೆ ಐನೂರ ಐವತ್ತು ರೂಪಾಯಿ, ಫೈನಲ್ ನಾವು ಐನೂರು ರೂಪಾಯಿ ಕೊಡ್ತೀವಿ ಅಂದರು. ನಮ್ಮ ಮನ್ಸು ಒಪ್ಲೇ ಇಲ್ಲ. ಅಟ್ಲೀಸ್ಟ್ ನಾನ್ನೂರ ತೊಂಬತ್ತು ರೂಪಾಯಿ ಕೊಟ್ಟಿದ್ರು ನಮ್ಗೇನೋ ಒಂಥರ ಸಮಾಧಾನ ಆಗೋದು, ಬಟ್ ಕೊಡಲೇ ಇಲ್ಲ ಕೊನೆಗೂ.
ಅಯ್ಯೋ
ಅದೇ ಜೀನ್ಸು ನಾವು ಇನ್ನೊಂದು ಅಂಗಡಿಲಿ ಕೇಳಿದ್ರೆ ಸಿಕ್ಸ್ ಫಿಫ್ಟಿ ರುಪೀಸ್ ಹೇಳಿದ್ರು, ಫೈನಲ್ ಫೈವ್ ಫಿಫ್ಟಿ ಕೊಡ್ತೀನಿ ಅಂದರು. ಅಯ್ಯೋ ಅವರೇ ಎಷ್ಟೋ ಬೆಸ್ಟು ಅಂದ್ಕೊಂಡು ನಾನು ನಮ್ಮ ಅಕ್ಕ ಸ್ವಲ್ಪ ಮಾತಾಡಿಕೊಂಡು ಬೈಕೊಂಡು ಬಂದ್ವಿ. ಇಷ್ಟೇ ಶಾಪ್ ಮಾಡಿದ್ದು ಇವತ್ತು. ನನ್ನ ಮಗ ಎದ್ದ.
ಬಿಡ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್. ನನ್ನ ಮಗ ಎದ್ದು.